MG KANNADA VYAKARANA ತರಗತಿಗೆ ಸ್ವಾಗತ. ನಾವು ಈ ಕ್ಲಾಸಲ್ಲಿ ಹಿಂದಿ ಭಾಷೆಯಿಂದ ಬಂದ ಶಬ್ದಗಳು, ಅಂದರೆ ಹಿಂದಿ ಭಾಷೆಯಿಂದ ಕನ್ನಡಕ್ಕೆ ಬಂದಿರೋ ಒಂದು ಶಬ್ದಗಳನ್ನು ನಾವು ನೋಡೋಣ. ಯಾವ್ದ್ಯಾವುದು ಯಾವ ಶಬ್ದಗಳು ಕನ್ನಡದಲ್ಲಿ ಬಂದಿದೆ, ಬಟ್ ನಮ್ಗೆ ಗೊತ್ತೇ ಇರಲ್ಲ ಅದು ಹಿಂದಿ ಭಾಷೆಯಿಂದ ಬಂದಿದೆ ಅಂತ. ಮೊದಲನೇದಾಗಿ ಅರ್ಜಿ. ಅರ್ಜಿ ಅನ್ನೋದು ಹಿಂದಿಯಿಂದ ಬಂದ ಒಂದು ಪದವಾಗಿದೆ. ಕಚೇರಿ, ಮಹಲ್, ದರ್ಬಾರ್, ಜಮೀನು ಅಥವಾ ಜಮೀನ್, ಕಾಗದ, ಗುಲಾಬಿ, ರಸ್ತೆ, ಸರ್ಕಾರ, ದುಕಾನ್. ಸರ್ಕಾರ ಅನ್ನೋದು ಸಹ ಅದು ಏನು ಪದ? ಹಿಂದಿ ಪದ. ನಾವು ಕನ್ನಡದಲ್ಲಿ ಸರ್ಕಾರ ಅಂತ ಬಳಸ್ತೀವಿ. ರಸ್ತೆ ನೋಡಿ, ರಸ್ತೆ ಅನ್ನೋದು ಅಷ್ಟೇ. ನಕಲಿ, ರಸ್ತೆ ಮತ್ತು ನಕಲಿ, ಕುರ್ಚಿ, ರೈತ, ಹವಲ್ದಾರ, ರೈತ, ಕುರ್ಚಿ, ಹವಲ್ದಾರ, ರೈತ, ಕುರ್ಚಿ, ಹವಲ್ದಾರ. ಮತ್ತು ಚುನಾವಣೆ, ಜಮೀನು. ನಾವು ಚುನಾವಣೆ ಅಂತ ಒಂದು ಪದವನ್ನು ಉಪಯೋಗಿಸ್ತೀವಿ, ಅದು ಸಹ ಒಂದು ಹಿಂದಿ ಪದ. ಚುನಾವಣೆ, ಹುಕುಂ, ಆಮೇಲೆ ಬಂದೂಕು, ಕಾನೂನು ಮತ್ತು ದವಾಖಾನೆ, ದಫೇದಾರ್, ದಫೇದಾರ್, ಬದಲಾವಣೆ ಮತ್ತು ತಯಾರ್. ಬದಲಾವಣೆ, ಬದಲಾವಣೆ ಮತ್ತು ತಯಾರು. ಇನ್ನು ಮಿಕ್ಕಿದ್ದೆಲ್ಲ ಏನಾದರೂ ಬರೀಬೇಕಲ್ವಾ? ಗುಲಾಬಿ ಇದೆ, ರಸ್ತೆ, ಬದಲ್. ಈ ಪದಗಳು ಹಿಂದಿ ಭಾಷೆಯ ಒಂದು ಪದಗಳು. ಒಂದ್ಸತಿ ನಾವು ಓದ್ಕೊಳ್ಳೋಣ. ಅರ್ಜಿ, ಕಚೇರಿ, ಮಹಲ್, ದರ್ಬಾರ್, ಜಮೀನ್, ಕಾಗದ, ಗುಲಾಬಿ, ರಸ್ತೆ, ಸರ್ಕಾರ, ದುಕಾನ್, ರಸ್ತೆ. ರಸ್ತೆ ಎರಡು ಸತಿ ಬಂದಿದೆ. ಹಾಂ, ರಸ್ತೆ ಎರಡು ಸತಿ ಬಂದಿದೆ. ನಕಲಿ, ರೈತ, ಕುರ್ಚಿ, ಹವಲ್ದಾರ, ಚುನಾವಣೆ, ಹುಕುಂ, ಹುಕ್ಕು, ಬಂದೂಕು, ಕಾನೂನು, ದವಾಖಾನೆ, ದಫೇದಾರ್, ಬದಲಾವಣೆ, ತಯಾರ್, ಬದಲ್. ಇವು ಒಂದು ಹಿಂದಿ ಭಾಷೆಯಿಂದ ಬಂದ ಪದಗಳು. ಅದೇ ರೀತಿಯಾಗಿ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೂ ನಿಮಗೆ ಹೆಚ್ಚಿನ ನೋಟ್ಸ್ಗಾಗಿ ಶ್ರೀವಾರಿ ಕನ್ನಡ ವ್ಯಾಕರಣ ಇನ್ನೊಂದು ಪೇಜ್ ಇದೆ, ಪ್ಲೀಸ್ ಅಲ್ಲೋಗಿ ವಿಸಿಟ್ ಕೊಡಿ. ಡೌಟ್ಸ್ ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಧನ್ಯವಾದಗಳು.